ಇನ್ನು Mandyaದಿಂದ ನಮ್ಮ ಪ್ರತಿನಿಧಿ ನಂದನ್ ನೇರ ಸಂಪರ್ಕದಲ್ಲಿದ್ದಾರೆ. ನಂದನ್, Mandyaದಲ್ಲಿ ಪ್ರತಿಭಟನೆ ಬಿಸಿ ಯಾವ ರೀತಿಯಾಗಿ ತಡ್ತಾ ಇದೆ, ಬಂದ್ ಯಾವ ರೀತಿಯಾಗಿ ಸಾಗ್ತಾ ಇದೆ, ಏನೇನು ಡೀಟೇಲ್ಸ್ ಇದೆ?
ಮಧುಕರ್, ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ನಡೆದಂತಹ ಹಲ್ಲೆಯನ್ನ ಖಂಡಿಸಿ MES ಸಂಘಟನೆಯನ್ನ ನಿಷೇಧಿಸಬೇಕು ಅಂತೇಳಿ ಒತ್ತಾಯವನ್ನ ಮಾಡಿ ಇವತ್ತು ಅಖಂಡ karnataka bandh ಕರೆಯನ್ನು ನೀಡಲಾಗಿದೆ. Mandyaದಲ್ಲೂ ಕೂಡ ಬಂದ್ಗೆ ಉತ್ತಮವಾದಂತಹ ರೆಸ್ಪಾನ್ಸ್ ಸಿಗ್ತಾ ಇದೆ. ನೆಲ ಜಲ ಭಾಷೆ ವಿಚಾರಕ್ಕೆ ಅಂತ ಹೇಳಿದ್ರೆ ಬಂದ್ರೆ ಮಂಡ್ಯದ ಜನ ಯಾವಾಗಲೂ ಕೂಡ ಮುಂದಿರ್ತಾರೆ. ಆ ವಿಚಾರದಲ್ಲಿ ಹೋರಾಟ ಕೂಡ ತೀವ್ರತರವಾಗಿರುತ್ತೆ. ಇವತ್ತು ಕೂಡ ಅಖಂಡ ಕರ್ನಾಟಕ ಬಂದ್ಗೆ ಮಂಡ್ಯದ ಜನರಿಂದ ಉತ್ತಮ ರೆಸ್ಪಾನ್ಸ್ ಸಿಗ್ತಾ ಇರ್ತಕ್ಕಂಥದ್ದು. ಮಂಡ್ಯದ 70% ಅಂಗಡಿ ಮುಂಗಟ್ಟುಗಳು ಬಂದಾಗಿದೆ, ಪೆಟ್ರೋಲ್ ಬಂಕ್ಗಳು ಓಪನ್ ಆಗಿದೆ. ಮತ್ತೆ ಏನು ಸಂಚಾರ ಸೇವೆ ಅಂದ್ರೆ KSRTC bus, ಆಟೋಗಳು ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಆ ಸಂಚಾರ ಸೇವೆ ಕೂಡ ನಡೀತಾ ಇರ್ತಕ್ಕಂಥದ್ದು. ಇನ್ನು ಬೇರೆ ದಿನಗಳಿಗೆ ಕಂಪೇರ್ ಮಾಡಿದ್ರೆ ಇವತ್ತು ವಾಹನ ಸಂಚಾರ ಬಹಳಷ್ಟು ವಿರಳ ಇರ್ತಕ್ಕಂಥದ್ದು. ಅಂದ್ರೆ ನೀವು ನೋಡ್ತಾ ಇರ್ತಕ್ಕಂಥ ಸರ್ಕಲ್ ಏನಿದೆ ಸಂಜೆಯ ಸರ್ಕಲ್ ಅಂತೇಳಿ, Mandyaದಲ್ಲಿ ಯಾವುದೇ ಪ್ರತಿಭಟನೆ ನಡೆದರೂ ಕೂಡ ಆ ಪ್ರತಿಭಟನೆಯ ಆ ಪರಿಣಾಮ ಎಫೆಕ್ಟ್ ಈ ಸಂಜೆ ಸರ್ಕಲ್ ಮೇಲಾಗುತ್ತೆ. ಪ್ರತಿಭಟನಾಕಾರರೆಲ್ಲರೂ ಕೂಡ ಇಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾರೆ. ಇವತ್ತು ಕೂಡ ಬಂದ್ ಹಿನ್ನೆಲೆಯಲ್ಲಿ MES ಸಂಘಟನೆಯ ದಬ್ಬಾಳಿಕೆಯ ವಿರುದ್ಧ ಹಲವು ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರುಗಳು ಬೆಳ್ಳಂಬೆಳಗ್ಗೆ ರಸ್ತೆಗಿಳಿದಿದ್ರು. ಹಳೆ ಮೈಸೂರು ಬೆಂಗಳೂರು ಹೆದ್ದಾರಿಯನ್ನ ತಡೆದು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಅಂದ್ರೆ MES ಸಂಘಟನೆಯನ್ನ ತಕ್ಷಣ ನಿಷೇಧ ಮಾಡಬೇಕು, ಯಾರೆಲ್ಲ ದಬ್ಬಾಳಿಕೆಯನ್ನ ದೌರ್ಜನ್ಯವನ್ನ ಕನ್ನಡಿಗರ ಮೇಲೆ ಕನ್ನಡದ ಮೇಲೆ ನಡೆಸ್ತಾ ಬಂದಿದ್ರೋ ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನುವಂಥದ್ದು. ಇನ್ನು ಬಂದ್ ಯಶಸ್ವಿ ಆಗಬೇಕು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿನ್ನೆಯೇ ಸಾಕಷ್ಟು ಸಂಘಟನೆಗಳು ಬಂದ್ಗೆ ಸಪೋರ್ಟ್ ಮಾಡುವಂತೆ ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. ಅದರಂತೆ ಹಲವು ಸಂಘಟನೆಗಳು ಕೂಡ ಬೆಂಬಲವನ್ನು ಕೂಡ ವ್ಯಕ್ತಪಡಿಸಿದ್ವು. ನೀವು ನೋಡ್ತಾ ಇದ್ದೀರಾ, ಥಿಯೇಟರ್ಗಳು ಕೂಡ ಬಂದಾಗಿದೆ. ಅದೇ ರೀತಿಯಾಗಿ ದೊಡ್ಡ ದೊಡ್ಡ ಮಾರ್ಟ್ಗಳು, ದಿನಸಿ ಅಂಗಡಿಗಳು, ಜ್ಯುವೆಲರಿ ಶಾಪ್ಗಳು, ಬೇಕರಿ, ಹೀಗೆ ಮಂಡ್ಯ ನಗರದ ಬಹುತೇಕ ಅಂಗಡಿಗಳೆಲ್ಲವೂ ಕೂಡ ಬೀಗ ಹಾಕಿರ್ತಕ್ಕಂಥದ್ದು. ಅಂದ್ರೆ ಕನ್ನಡದ ಪರವಾದ ಹೋರಾಟಕ್ಕೆ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚೋದ್ರ ಮೂಲಕ ಮಂಡ್ಯದ ವರ್ತಕರುಗಳು ಕೂಡ ಬೆಂಬಲವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಏನು ಅಗತ್ಯ ವಸ್ತುಗಳೇನಿದೆ, ದಿನಸಿ, ಹಾಲು ಮತ್ತೆ ವೈದ್ಯಕೀಯ ಸೇವೆಗಳು ಅದು ಎಂದಿನಂತೆ ನಡೀತಾ ಇದೆ. ಆದರೆ ಇತರ ಸೇವೆಗಳೆಲ್ಲವೂ ಕೂಡ ಬಂದಾಗಿರ್ತಕ್ಕಂಥದ್ದು. ಕನ್ನಡದ ಹೋರಾಟಕ್ಕೆ ಮಂಡ್ಯದ ಜನ ತಮ್ಮ ಎಂದಿನಂತೆ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಒಂದು ಬಂದ್ಗೆ ಕೈ ಜೋಡಿಸೋದ್ರ ಮೂಲಕ ಕನ್ನಡದ ಪರ ಹೋರಾಟಕ್ಕೆ ಜೊತೆಯಾಗಿದ್ದಾರೆ.
Okay,
ಮಧುಕರ್.
thank you Nandan ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.